ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane. ಮತ್ತೊಂದು ವಿಡಿಯೋ ಗಮನಿಸೋಕದ ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ನಿನ್ನೆ ನಿಮಗೆಲ್ಲ ಗೊತ್ತಿದೆ, ಆ್ಯಕ್ಚುಲಿ ಬೈಕ್ ಟ್ಯಾಕ್ಸಿದು ಒಂದು ತೀರ್ಪಿತ್ತು ಕೋರ್ಟಲ್ಲಿ. ಅದನ್ನು ಸುಮಾರು ಜನ ನನಗೆ ಡಿ ಎಮ್ ಮಾಡಿದ್ದೀರಾ, ಏನಾಯಿತು, ಸೊ ಅಪ್ಡೇಟ್ ಏನಾಯಿತು, ಅಪ್ಡೇಟ್ ಏನಾಯಿತು ಅಂತ. ಸೊ ಆ್ಯಕ್ಚುಲಿ ನಿನ್ನೆ ಸ್ವಲ್ಪ ನಾನು ಹುಷಾರಿರಲಿಲ್ಲ, ಬ್ಯುಸಿ ಇದ್ದೆ, ಅದಕ್ಕೋಸ್ಕರ ಈ ವಿಡಿಯೋನ ಇವಾಗ ಮಾಡ್ತಾಯಿದ್ದೀನಿ, ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿನ್ನೆ ಸುಮಾರು ಜನಕ್ಕೆ ಏನಾಗಿದೆ ಕೋರ್ಟಲ್ಲಿ, ಸೊ ಕೊನೆ ತೀರ್ಪು ಏನಾಯಿತು ಅಂತ ಸುಮಾರು ಜನಕ್ಕೆ ಡೌಟ್ ಇದೆ. ಸೊ ನಿನ್ನೆ ಬಂದು ಆ್ಯಕ್ಚುಲಿ ವಾದ ವಿವಾದ ಅಂದರೆ ಲೈಕ್ ಬೈಕ್ ಟ್ಯಾಕ್ಸಿ ಪರ ಮತ್ತು ವಿರುದ್ಧ ವಕೀಲರು ಇದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಸೊ ಅದಕ್ಕೆ ಸಮಯ ಸಾಕಾಗ್ದೇ ಸೊ ಇದನ್ನು ಇವತ್ತಿಗೆ ಮುಂದೂಡಿಕೆ ಮಾಡಿದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಿನ್ನೆ ಆದಂಥ ಚರ್ಚೆಯಲ್ಲಿ ಬೈಕ್ ಟ್ಯಾಕ್ಸಿ ಅಗ್ರಿಗೇಟ್ಗಳ ಪರ ವಕೀಲರು ಧ್ಯಾನ್ ಚಿನ್ನಪ್ಪ ವಾದ ಮಂಡಿಸಿ, ಬೈಕ್ ಕೂಡ ಮೋಟಾರ್ ಕ್ಯಾಬ್ ಆಗಿರುವುದರಿಂದ ಅನುಮತಿ ನೀಡಬೇಕೆಂದು ಮೋಟಾರ್ ಕ್ಯಾಬ್ಗಳಲ್ಲಿ ಪ್ರಯಾಣಿಕರನ್ನು ಕರೆದೊಯ್ಯಲು ಅವಕಾಶವಿದೆ. ರಾಜ್ಯ ಸರ್ಕಾರ ಬೈಕ್ ಟ್ಯಾಕ್ಸಿಗಳನ್ನು ನಿರ್ಬಂಧಿಸುವಂತಿಲ್ಲ, ಬೈಕ್ ಅನ್ನು ಸಂಚಾರ ವಾಹನವಾಗಿ ನೋಂದಾಯಿಸಬಹುದು. ಲಕ್ಷಾಂತರ ಜನರಿಗೆ ಬೈಕ್ ಟ್ಯಾಕ್ಸಿ ಉದ್ಯೋಗ ಒದಗಿಸಿದೆ. ಲಕ್ಷಾಂತರ ಜನರು ಬೈಕ್ ಟ್ಯಾಕ್ಸಿ ಸೇವೆ ಬಯಸುತ್ತಿದ್ದಾರೆ. ನಿನ್ನೆ ಚರ್ಚೆಯಲ್ಲಿ ಬೈಕ್ ಟ್ಯಾಕ್ಸಿ ಪರ ಇದ್ದಂತಹ ಧ್ಯಾನ್ ಚಿನ್ನಪ್ಪ ವಾದವನ್ನು ಈ ತರ ಮಂಡಿಸಿದ್ದಾರೆ. ನಿನ್ನೆ ಚರ್ಚೆಯಲ್ಲಿ ಇನ್ನೊಂದು ಮುಖ್ಯವಾದ ಅಂಶ ಏನಪ್ಪಾ ಅಂದ್ರೆ ಇಪ್ಪತ್ತೆರಡು ರಾಜ್ಯಗಳಲ್ಲಿ ಬೈಕ್ ಟ್ಯಾಕ್ಸಿ ಅನುಮತಿ ಇದೆ ಎಂದು ವಾದನ ಮಂಡಿಸಿದ್ದಾರೆ. ನಿನ್ನೆ ಇನ್ನೊಂದು ಚರ್ಚೆ ಆಗ್ತಿರುವಾಗ ಒಂದು ಹೈಲೈಟ್ ಪಾಯಿಂಟ್ ಬಂದಿದೆ. ಅದೇನಪ್ಪಾ ಅಂದ್ರೆ ಒಬ್ಬ ಕಸ್ಟಮರ್ ಅಥವಾ ಗ್ರಾಹಕರು ಯಾವ ವೆಹಿಕಲ್ ಅಲ್ಲಿ ಹೋಗ್ಬೇಕು ಅನ್ನೋದು ಆತತ ನಿರ್ಧಾರನ ಮಾಡ್ತಾರೆ, ಅದನ್ನ ಸರ್ಕಾರ ಯಾಕೆ ನಿರ್ಧಾರ ಮಾಡಬೇಕು ಅಂತ ಒಂದು ಪಾಯಿಂಟ್ ರೈಸ್ ಆಗಿದೆ. ಆಮೇಲೆ ಇನ್ನೊಂದು ಚರ್ಚೆ ಆಗಿರೋದೇನಪ್ಪ ಅಂದ್ರೆ ಬೈಕ್ ಟ್ಯಾಕ್ಸಿ ಅನ್ನೋದು ಕಡಿಮೆ ದುಡ್ಡಲ್ಲಿ ಇದಾಗುತ್ತೆ, ಸೊ ದುಡ್ಡು ಉಳಿತದೆ. ಅದೇ ನಾವೇನಾದ್ರೂ ಆಟೋ ಕಾರಲ್ಲಿ ಹೋದ್ರೆ ಆರ್ನೂರು ಏಳ್ನೂರು ರೂಪಾಯಿ ತಗೊಂತಾರೆ, ಆದ್ರೆ ಬೈಕ್ ಟ್ಯಾಕ್ಸಿಯಲ್ಲಿ ಕಡಿಮೆ ದರದಲ್ಲಿ ಪ್ರಯಾಣಿಸಬಹುದು ಅಂತ ವಕೀಲರು ವಾದ ಮಾಡಿದ್ದಾರೆ. ನಿನ್ನೆ ಚರ್ಚೆಯಲ್ಲಿ ಇಷ್ಟು ಮುಖ್ಯಾಂಶಗಳಿತ್ತು. ಸೊ ಇನ್ನೊಂದೇನಪ್ಪ ಅಂದ್ರೆ ನಿನ್ನೆ ಚರ್ಚೆ ಆದಂತಹ ಸಮಯದಲ್ಲಿ ಟೈಮ್ ಸಾಕಾಗಿಲ್ಲ ಅಂತ ಸೊ ಅದನ್ನ ಇವತ್ತಿಗೆ ಮುಂದೂಡಿಸಲಾಗಿದೆ. ಸೊ ಇವತ್ತು ನನಗೆ ಗೊತ್ತಿರೋ ಪ್ರಕಾರ ಎರಡು ಗಂಟೆಯಿಂದ ಮೇಲ್ಪಟ್ಟು ಒಂದು ಏನು ಅಂತ ತೀರ್ಪು ಆಚೆ ಬರುತ್ತೆ ಅಂತ ಕಾಯ್ತಾ ಇದ್ದೀವಿ. ಸೊ ಇನ್ನೊಂದು ಸುಮಾರು ಜನ ಇದನ್ನ ಕೇಳ್ತಾ ಇದ್ದೀರಾ, ಏನಾಯ್ತು ಏನಾಯ್ತು, ಪಾಸಿಟಿವ್ ಆಗಿ ಬರುತ್ತಾ ನೆಗೆಟಿವ್ ಆಗಿ ಬರುತ್ತಾ ಬ್ರೋ, ಏನು ಮಾಡೋದು ಹೆಂಗೆ ಅಂತ. ಸೊ ವೆಯ್ಟ್ ಮಾಡಬೇಕಾಗುತ್ತೆ ನಾವು ಇದಕ್ಕೆ, ಯಾವುದೇ ರೀತಿ ಯಾವ ಥರ ಬರುತ್ತೆ ಅಂತ ನಾವು ಹೇಳೋದಕ್ಕಾಗಲ್ಲ. ಸೊ ನಾವು ಯಾವ ಥರ ಬರುತ್ತೆ ಅನ್ನೋದಕ್ಕೆ ನಾವು ಕಾಯ್ತಾ ಇದ್ದೀವಿ, ನೋಡೋಣ ಯಾವ ಥರ ಬರುತ್ತೆ ಅಂತ. ನಿನ್ನೆ ಬಂದು ಆದಂತಹ ವಾದ ವಿವಾದ ಚರ್ಚೆಯಲ್ಲಿ ಇದು ಕೆಲವೊಂದು ಪಾಯಿಂಟ್ಸು. ಸೊ ಸುಮಾರು ಜನ ಕೇಳ್ತಾ ಇದ್ರಿ ನಿನ್ನೆ ಏನಾಯಿತು ಕೋರ್ಟಲ್ಲಿ ಏನಾಯಿತು ಅಂತ. ಸೊ ಅದಕ್ಕೆ ಅಂತ ನಾನು ವೆಯ್ಟ್ ಮಾಡಿ ಒಂದು ಆರ್ಟಿಕಲ್ನ ತೆಗೆದು ಸೊ ಆರ್ಟಿಕಲಲ್ಲಿ ಏನಿದೆ ಅದನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಆದಷ್ಟು ನೋಡೋಣ ಏನಾಗುತ್ತೆ ಅಂತ ಅಂತ ಸುಮಾರು ಜನ ನನಗೆ ಡಿ ಎಮ್ ಮಾಡ್ತಾಯಿದ್ದೀರಾ, ಬ್ರೋ ಇದರಿಂದ ನಾವು ಜೀವನ ಮಾಡ್ತಾ ಇದ್ದೀವಿ, ಸೊ ಇದಿಲ್ಲ ಅಕಸ್ಮಾತ್ ಏನಾದರೂ ಕಂಪ್ಲೀಟ್ಲಿ ಬ್ಯಾನ್ ಆ ಥರ ಆದರೆ ನಮಗೆ ಜೀವನಕ್ಕೆ ತುಂಬ ಕಷ್ಟ ಆಗುತ್ತೆ ಸೊ ಅಂತ ಒಂದಷ್ಟು ಜನ ನಿಮ್ಮ ಕಷ್ಟಗಳನ್ನ ನೀವು ಹೇಳ್ಕೊತ ಇದ್ದೀರಾ. ನೋಡೋಣ ಇದಕ್ಕೆ ನಮ್ಮ ಸರ್ಕಾರ ಯಾವ ರೀತಿ ರೆಸ್ಪಾನ್ಸ್ ಆಗುತ್ತೆ, ನಮ್ಮ ಕೋರ್ಟ್ ಯಾವ ರೀತಿ ರೆಸ್ಪಾನ್ಸ್ ಆಗುತ್ತೆ ಅಂತ ನೋಡಬೇಕು. ಮತ್ತು ಇನ್ನೊಂದೇನಪ್ಪ ಅಂದರೆ ಇಲ್ಲಿ ನಮ್ಮ ಸರ್ಕಾರದವರು ಯಾವುದೇ ಒಂದು ಕಂಡೀಷನ್ನ ತಂದು ಅಥವಾ ಈ ಥರ ಮಾಡ್ಕೊಳ್ಳಿ ಈ ಥರ ಮಾಡ್ಕೊಳ್ಳಿ ಅಂತ ಮುಂದಿನ ದಿನಗಳಲ್ಲಿ ಬಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ. ಏನಕ್ಕೆ ಈಗ ಲಕ್ಷಾಂತರ ನೀವೆಲ್ಲ ನೋಡ್ತಾ ಇದ್ರೆ ಇತ್ತೀಚಿನ ವೀಡಿಯೋಗಳಲ್ಲಾಗಲಿ ಇತ್ತೀಚಿನ ದಿನಗಳಾಗಲಿ ನೀವು ನೋಡ್ತಾ ಇರ್ಬೋದು, ಸುಮಾರು ತೊಂದರೆಗಳಾಗ್ತಾ ಇದೆ. ಲೈಕ್ ಇವಾಗ ಒಂದಷ್ಟು ಜನ ಏನು ಲಕ್ಷಾಂತರ ಜನ ಇವಾಗ ಬೀದಿಗೆ ಬಂದಾಗಿದೆ. ಸೊ ಅವರೆಲ್ಲ ಏನು ಮಾಡ್ತಾರೆ, ಈಗ ಡೆಲಿವರಿ ಫೀಲ್ಡು ಆ ಇದು ಅಂತ ಆ ಕಡೆಯಿಂದ ಈ ಕಡೆಗೆ ಬರ್ತಾರೆ, ಈ ಕಡೆನೂ ಸಮಸ್ಯೆ ಆಗ್ತಾಯಿದೆ, ಆ ಕಡೆನೂ ಸಮಸ್ಯೆ ಆಗ್ತಾಯಿದೆ. ಸೊ ಇದನ್ನೆಲ್ಲ ಸರ್ಕಾರದವರು ಗಮನದಲ್ಲಿ ಇಟ್ಕೊಂಡು ನನ್ನ ಪ್ರಕಾರ ಇದನ್ನು ಬೈಕ್ ಟ್ಯಾಕ್ಸಿನ ಅಪ್ರೂವಲ್ ಮಾಡಿ ಅದಕ್ಕೆ ಒಂದಷ್ಟು ಕಂಡೀಷನ್ಸ್ನ, ಈಗ ಇಷ್ಟು ದಿವಸ ಏನು ಇವರೆಲ್ಲ ಹೇಳ್ತಾ ಇದ್ರಿ, ಲೈಕ್ ಇದಕ್ಕೆ ಎಲ್ಲೋ ಬೋರ್ಡ್ ಬೇಕು, ಇನ್ನೊಂದು ಬೇಕು, ಮಗದೊಂದು ಬೇಕು, ಇವರು ಟ್ಯಾಕ್ಸ್ ಕಟ್ಟಬೇಕು, ಖಂಡಿತ ಇದನ್ನೆಲ್ಲ ನಾವು ಲೈಕ್ ರೈಡರ್ಸ್ ಆಗಲಿ ಹುಡುಗರಾಗಲಿ ಮಾಡಲ್ಲ ಅಂತ ಯಾರೂ ಹೇಳ್ತಾ ಇಲ್ಲ. ಸೊ ಇದನ್ನ ಎಲ್ಲ ತಂದರೆ ನಾವು ಮಾಡೋಕ್ಕೆ ರೆಡಿ ಇದ್ದೀವಿ ಅಂತಲೇ ಸುಮಾರು ಹುಡುಗರು ಹೇಳ್ತಾ ಇರೋದು. ಸೊ ಇದೇ ಥರನೇ ನಾವು ಲೈಕ್ ರೈಡರ್ಸ್ ಎಲ್ಲ ಎಕ್ಸ್ಪೆಕ್ಟ್ ಮಾಡ್ಕೊ ಮಾಡ್ತಾ ಇರೋದೇನಪ್ಪ ಅಂತಂದರೆ, ಆಯಿತು ನಾವು ಬೈಕ್ ಟ್ಯಾಕ್ಸಿಗೆ ಅಪ್ರೂವಲ್ ಕೊಡಿ, ಅದ್ರ ಜೊತೆಗೆ ಕಂಡೀಷನ್ಸ್ನ ಕೊಡಿ. ಈಗ ಫಾರ್ ಎಕ್ಸಾಂಪಲ್ ನೇ ನಂಬರ್ ಪ್ಲೇಟ್ನ ಚೇಂಜ್ ಮಾಡಿ, ಮಾ ಎಲ್ಲೋ ಬೋರ್ಡಲ್ಲಿ ಏನಿದೆ ಅದನ್ನೇ ಮಾಡ್ತೀವಿ, ಅದರ ಜೊತೆಗೆ ಟ್ಯಾಕ್ಸ್ ಅದೇನು ಕಟ್ಟಬೇಕು ಅದನ್ನು ಕಟ್ತೀವಿ, ಅದರ ಜೊತೆಗೆ ಯೂನಿಫಾರ್ಮ್ ಅದನ್ನೇನಾದರೂ ಇದ್ದರೆ ಅದನ್ನು ಇದು ಮಾಡಿ. ಸೊ ಈ ಥರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಕಂಡೀಷನ್ಸ್ನ ಕೊಡಿ, ಅದನ್ನು ನಾವು ಫಾಲೋ ಮಾಡ್ತೀವಿ ಅಂತಲೇ ಸುಮಾರು ಜನ ಹೇಳ್ತಾ ಇರೋದು. ಇಲ್ಲಿ ಯಾರೂ ನಾವು ಬೇಡ, ನಾವು ನಮಗಿಲ್ಲ, ನಾವು ಆ ಥರ ಮಾಡಲ್ಲ, ನಮ್ಗೆ ಇದೇ ಥರ ಬೇಕು ಹಿಂಗೆ ಅಂತ ಇಲ್ಲಿ ಯಾರೂ ಹೇಳ್ತಾ ಇಲ್ಲ. ಆ್ಯಂಡ್ ಇದ್ರ ಜೊತೆಗೆ ಕಂಪ್ನಿಯವರು ಇದಕ್ಕೆ ಸಪೋರ್ಟ್ ಮಾಡಬೇಕು, ಕಂಪ್ನಿಯವರು ಇದನ್ನು ಎಕ್ಸೆಪ್ಟ್ ಮಾಡಬೇಕು. ಸೊ ಈ ಥರ ಲೈಕ್ ಅವರೇ ಗಾಡಿಗಳನ್ನ ಎಲ್ಲೋ ಬೋರ್ಡ್ಗೆ ಮಾಡ್ಕೊಡೋದಾಗಲಿ ಈ ಥರ ಏನೋ ಒಂದು ಒಟ್ಟಿನಲ್ಲಿ ಇಲ್ಲಿ ನಾನು ಅದನ್ನೇ ಹೇಳ್ತಿರೋದು, ಕಂಪ್ನಿ ಆಗಲಿ ಇಲ್ಲಾಂದರೆ ಸರ್ಕಾರದವರಾಗಲಿ ಎಲ್ಲರೂ ನೋಡಬೇಕಾಗಿರೋದು ಇಲ್ಲಿ ಲಕ್ಷಾಂತರ ಜನನ, ಆ ರೈಡರ್ಸ್ನ, ಅದ್ರ ಜೊತೆಗೆ ಅವರ ಕುಟುಂಬನ ನೋಡ್ಬಿಟ್ಟು ಒಂದು ಡಿಸಿಷನ್ನ ತಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ. ನಿನ್ನೆ ಕೋರ್ಟಲ್ಲಿ ನಡೆದಂಥ ಚರ್ಚೆ ಬಗ್ಗೆ ನೀವು ತಿಳ್ಕೊಬೇಕು ಅಂದರೆ ನಿಮಗೆ ಲಿಂಕ್ನ ಕೆಳಗಡೆ ಕೊಟ್ಟಿರ್ತೀನಿ. ಸೊ ಏನು ವಾದ ಮಾಡಿದ್ದಾರೆ ಬೈಕ್ ಟ್ಯಾಕ್ಸಿ ಪರ ವಕೀಲರಾಗಿರ್ಬೋದು ಮತ್ತು ವಿರುದ್ಧ ವಕೀಲರಾಗಿರ್ಬೋದು, ಸೊ ಇದ್ರ ಬಗ್ಗೆ ಎಲ್ಲ ಚರ್ಚೆನ ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಆ ಒಂದು ಆರ್ಟಿಕಲ್ನ ಕೆಳಗಡೆ ಲಿಂಕ್ನ ಕೆಳಗಡೆ ಹಾಕಿರ್ತೀನಿ, ಅದನ್ನೆಲ್ಲ ನೀವು ನೋಡಿ ನೀವು ತಿಳ್ಕೊಬಹುದು. ಮತ್ತು ಇನ್ನೊಂದೇನಪ್ಪ ಅಂದರೆ ಇವತ್ತಿನ ಒಂದು ಡಿಸಿಷನಲ್ಲಿ ಏನು ಬರುತ್ತೆ ಅನ್ನೋದನ್ನು ನಾವು ಕಾಯ್ದು ನೋಡಬೇಕು. ಮತ್ತು ಇನ್ನೊಂದೇನಪ್ಪ ಅಂದರೆ ನಾನೆಲ್ಲರಿಗೂ ಹೇಳೋದೇನಪ್ಪ ಅಂದರೆ ಯಾವುದೇ ರೀತಿ ಏನೇ ಬಂದರೂ ನಾವು ಅದನ್ನು ಎಕ್ಸೆಪ್ಟ್ ಮಾಡಲೇಬೇಕಾಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಪರ ಬರ್ಬೋದು, ವಿರುದ್ಧ ಬರ್ಬೋದು, ಲೈಕ್ ಏನೇ ಆಗಲಿ ಅದನ್ನು ನಾವು ಎಕ್ಸೆಪ್ಟ್ ಮಾಡಲೇಬೇಕಾಗುತ್ತೆ. ಯಾಕಂದರೆ ಇಲ್ಲಿ ಕೋರ್ಟು ಮತ್ತು ಸರ್ಕಾರದಕ್ಕಿಂತ ಯಾವುದು ದೊಡ್ಡದಲ್ಲ ಅಂತ ನನ್ನ ಒಂದು ಅಭಿಪ್ರಾಯ. ಅವರು ಏನೇ ಹೇಳಿದ್ರೆ ಅವ್ನು ಏನೇ ಏನು ಅದನ್ನು ಇದನ್ನು ಫಾಲೋ ಮಾಡಿ ಅಂತಾರೆ, ಅದನ್ನು ನಾವು ಖಂಡಿತ ಫಾಲೋನ ನಾವು ಮಾಡಲೇಬೇಕಾಗುತ್ತೆ. ಸೊ ನೋಡೋಣ ಏನಾಗುತ್ತೆ ಅಂತ, ಇನ್ನು ಏನು ಕೆಲವೇ ಗಂಟೆಗಳಲ್ಲಿ ಗೊತ್ತಾಗುತ್ತೆ ಅಂತ ಅನಿಸ್ ಅನಿಸ್ತಾ ಇದೆ. ಸೊ ನಿನ್ನೆ ಆ್ಯಕ್ಚುಲಿ ಫೈನಲ್ ಆಗುತ್ತೆ ಅಂತ ಸುಮಾರು ಜನ ವೆಯ್ಟ್ ಮಾಡ್ತಾಯಿದ್ವಿ, ನಿನ್ನೆ ಕ್ಲಿಯರ್ ಆಗ್ಬೋದು ಅಂತ. ಆದರೆ ನಿನ್ನೆ ನಡೆದಂತಹ ವಾದ ವಿವಾದಗಳು ಈ ಥರ ಇತ್ತು. ಅದಾದಮೇಲೆ ಅದು ಬಂದು ಲೈಕ್ ಟೈಮ್ ಸಿಗಲಿಲ್ಲ, ಲೈಕ್ ಅದನ್ನು ಕ್ಲಿಯರಿಟಿ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಸೊ ಅದಕ್ಕೆ ಅದನ್ನು ಇವತ್ತಿನ ಇವತ್ತಿಗೆ ಎರಡು ಗಂಟೆಗೆ ಮುಂದೂಡಿಕೆ ಇಟ್ಟಿದ್ದಾರೆ. ಸೊ ಇವತ್ತು ಚರ್ಚೆ ಶುರುವಾಗುತ್ತೆ ಎರಡು ಗಂಟೆಗೆ. ಸೊ ಎರಡು ಗಂಟೆಗೆ ಶುರು ಆದರೆ ಮೋಸ್ಟ್ಲಿ ಒಂದು ಐದಾರು ಗಂಟೆ ಒಳಗಡೆ ಅಥವಾ ಏಳು ಎಂಟು ಗಂಟೆ ಒಳಗಡೆ ನಮಗೆ ರಾತ್ರಿ ಏಳು ಗಂಟೆ ಎಂಟು ಗಂಟೆ ಒಳಗಡೆ ಇದು ನಮಗೆ ಆಚೆ ಬಂದು ಸೊ ಏನು ಅಂತ ಗೊತ್ತಾಗುತ್ತೆ. ಸೊ ಕಾಯ್ದು ನೋಡೋಣ ಏನಾಗುತ್ತೆ ಏನಾ ಅಂತ. ಸೊ ಡಿಸಿಷನ್ಗೆ ವೆಯ್ಟ್ ಮಾಡಬೇಕು. ಇದು ನನ್ನ ಒಂದು ಅನಿಸಿಕೆ ಮತ್ತು ನನಗೆ ಗೊತ್ತಿರೋಂಥ ಇನ್ಫಾರ್ಮೇಷನು. ಇದಕ್ಕಿಂತ ಹೆಚ್ಚಿನ ಮಾಹಿತಿ ಇದ್ರ ಬಗ್ಗೆ ನಿಮಗೆ ಗೊತ್ತಿದ್ರೆ, ಸೊ ಒಂದಷ್ಟು ಜನ ಇಲ್ಲಿ ಕಮೆಂಟ್ ಮಾಡ್ತೀರಾ, ನಿನಗೆ ಏನೋ ಗೊತ್ತಿಲ್ಲ, ನಿನಗೇನೋ ಲೈಕ್ ಒಂದಷ್ಟು ಜನ ಲೈಕ್ ಕಮೆಂಟ್ಸ್ ಹಾಕ್ತೀರಾ, ನಮ್ಗೆ ಗೊತ್ತು. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ನಿಮಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿದ್ದರೆ, ಇದ್ರ ಬಗ್ಗೆ ಇನ್ನೂ ನಿಮಗೆ ಇನ್ನೂ ಜಾಸ್ತಿ ತಿಳ್ಕೊಂಡಿದ್ದೀರ ಅಂದರೆ, ನಾನು ಇಷ್ಟು ತಿಳ್ಕೊಂಡಿದ್ದೀನಿ, ನಾನು ಇಷ್ಟು ನೋಡಿದ್ದೀನಿ, ಇದಕ್ಕಿಂತ ಹೆಚ್ಚು ನಿಮಗೆ ಮಾಹಿತಿ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಏನಕ್ಕೆ ಅಂದರೆ ನಿಮಗೆ ತಿಳಿದಿದೆ ಏನೋ ಒಂದಷ್ಟು ಅಂದಾಗ ನಿಮ್ಮಿಂದ ಒಂದಷ್ಟು ಜನಕ್ಕೆ ಇನ್ನೂ ಒಂದಷ್ಟು ಮಾಹಿತಿ ತಿಳ್ಕೊಳ್ಳೋದ್ರಲ್ಲಿ ತಿಳಿಸೋದ್ರಲ್ಲಿ ಒಳ್ಳೆಯದು ಅಂತ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ದಯವಿಟ್ಟು, ನಿಮಗೆ ಬೈಕ್ ಟ್ಯಾಕ್ಸಿ ಬೇಕಾ ಬೇಡವಾ, ಅಥವಾ ಇದ್ರ ಪರನ ವಿರುದ್ಧನ ಇದು ಏನಾಗಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. Bye friends.